ಕನ್ನಡದ ಜನಪ್ರಿಯ ಧಾರಾವಾಹಿ lakshmi baramma ಸೀರಿಯಲ್ನಲ್ಲಿ ಚಿನ್ನು ಪಾತ್ರದಲ್ಲಿ rashmi prabhakar ನಟಿಸಿದ್ದರು. ನ್ಯೂಸ್ ರೀಡರ್ ಆಗಿದ್ದ ರಶ್ಮಿ ಚಿನ್ನು ಪಾತ್ರದಿಂದ ಅಪಾರ ಜನಪ್ರಿಯತೆಯನ್ನು ಗಳಿಸಿದರು. rashmi prabhakar ರವರು ನಿಖಿಲ್ ಭಾರ್ಗವ್ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರಶ್ಮಿಯವರ ಕಿರುತೆರೆಯ ಸಹನಟ chandan kumar ಪತ್ನಿ ಕವಿತಾರೊಂದಿಗೆ ಆಗಮಿಸಿ ನವದಂಪತಿಗೆ ಶುಭ ಹಾರೈಸಿದ್ದಾರೆ. ಇವರಲ್ಲದೆ ಕಿರುತೆರೆಯ ಅನೇಕ ಕಲಾವಿದರು ಹಾಗೂ ಸ್ನೇಹಿತರು ಹಾಜರಾಗಿ ರಶ್ಮಿ ನಿಖಿಲ್ ಜೋಡಿಗೆ ಶುಭ ಹಾರೈಸಿದ್ದಾರೆ. ಈ ವಿಡಿಯೋಗೆ ಲೈಕ್ ಮಾಡಿ ನಿಮ್ಮ ಮೆಚ್ಚುಗೆಯನ್ನು ತಿಳಿಸಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆಯೇ ನಮ್ಮ kannada tv ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಪ್ರೆಸ್ ಮಾಡಿ.